Welcome to my channel. Hi friends, ಇವತ್ತು ಮನೆ ಒಕ್ಕಲಿನ ಗೌಜಿಯಲ್ಲಿ ಇದ್ದೇವೆ. ಮೂವತ್ತಕ್ಕೆ ಹೌಸ್ ವಾರ್ಮಿಂಗ್, ಇವತ್ತು ಕುತ್ತಿ ಪೂಜೆ.
ತಾರಾಯಿ ಕಟ್ಟ ಅಂತ ಬರ್ತೇನೆ ಉಂಟು.
ಹಾಗೆ ಪೂಜೆ ಆಯಿತು. ಕ್ರ್ಯಾಕರೆಲ್ಲ ಹೊಟ್ಟಿಸಿ ಕುತ್ತಿ ಪೂಜೆ ಆಯಿತು. ಊಟ ಎಲ್ಲ ಮಾಡಿ ಆಯಿತು, ನಾಳೆಗೆ ರೆಡಿ ಆಗುವ. ಇವತ್ತು ಮನೆ ಒಕ್ಕಲು ಪೂಜೆಗೆಲ್ಲ ರೆಡಿ ಮಾಡ್ತಾ ಇದ್ದಾರೆ. ಪೂಜೆ ಎಲ್ಲ ಮುಗಿತಾ ಬಂತು. ಇನ್ನು ಹಾಲು ಕಾಯಿಸಲಿಕ್ಕೆ ಉಂಟು. ಅದು ಆಗಿ ನಾವು ರೆಡಿ ಆಗಲಿಕ್ಕೆ ಹೋಗುವ. ಮಾರ್ನಿಂಗ್ ರೆಡಿ ಆಗಲಿಕ್ಕೆ ಆಗಲಿಲ್ಲ. ರಿಲೇಟಿವ್ಸ್ ಬರುವ ಮೊದಲೇ ನಮಗೆ ಹೊರಡಿ ಎಲ್ಲ ಆಗಬೇಕು. ಬೇಗ ಬೇಗ ಹೊರಡಿ ಬರುವ. ರೆಡಿ ಎಲ್ಲ ಆಗಿ ಆಯಿತು. ಇದು ನನ್ನ ಅಮ್ಮ, ನಾನು ಹಿಂದೆ ಇದ್ದೇನೆ. ಅದು ನನ್ನ ಚಿ ದೊಡ್ಡ ಚಿಕ್ಕಮ್ಮ.
ಇನ್ನು ನಮ್ಮ ಸಣ್ಣ ಫೋಟೋಶೂಟ್. ಒಂದು ಮೂಲೆಗೆ ಹೋಗಿ ಒಂದು ಫೋಟೋ ತೆಗೆದದ್ದು. ಅರ್ಜೆಂಟಲ್ಲಿ ಬೇಗ ಬೇಗ ತೆಗೆದದ್ದು ಫೋಟೋವನ್ನು. ದಕ್ಷಿಣ ಎಲ್ಲ ಕೊಟ್ಟು ಊಟಕ್ಕೆ ಕೂತ್ಕೊಳ್ಳೋದು.
ಅವೆಲ್ಲ ಏರು.
ಫುಡ್ ಸೂಪರ್ ಇತ್ತು. ಎಲ್ಲರೂ ಹೇಳಿದರು ಫುಡ್ ಚೆಂದ ಉಂಟು ಅಂತ.
ಹಲೋ, ಹ್ಞೂ ಹೇಳಿ.
ನನಗೆ ಸಹ ಇಷ್ಟ ಆಯಿತು.
ಇಲ್ಲವ, ಇಲ್ಲ ಇಲ್ಲ.
ಆ ಫ್ರೆಂಡ್ಸ್, ನನ್ನ ಮನೆ ತೋರಿಸಲಿಲ್ಲ. ಇದು ನನ್ನ ಮನೆ. ವ್ಯೂ ಚೆಂದಾಗಿತ್ತು. ಮತ್ತು ಡೀಟೇಲ್ ಆಗಿ ನಾನು ಬೇರೆ ವಿಡಿಯೋ ಮಾಡ್ತೇನೆ. ಇವತ್ತು ನಾವು ಇಲ್ಲಿಯೇ ಸ್ಟೇ ಮಾಡೋದು. ಮಾರ್ನಿಂಗ್ನ ವ್ಯೂ ಸೂಪರ್ ಆಗಿತ್ತು. ಇದು ನನ್ನ ಫಸ್ಟ್ ಡೇ. ನಾನು ಮತ್ತು ಅಜ್ಜಿ ಶಾಲೆಗೆ ಹೋಗಬೇಕಾ ಬೇಡವಾ ಅಂತ ಚರ್ಚೆ ಮಾಡಿದ್ದು. ಇನ್ನು ಮತ್ತೆ ಶಾಲೆಗೆ ರೆಡಿ ಆಗುವ. ನಾನು ಶಾಲೆಯಿಂದ ಬಂದು ಚಿಕ್ಕಮ್ಮನ ಹತ್ರ ಆಟ ಆಡಲಿಕ್ಕೆ ಕೂತದ್ದು. ಚಿಕ್ಕಮ್ಮ ಮತ್ತೆ ಹೋಗ್ತಾಳೆ, ನನಗೆ ಬೇಜಾರಾಗ್ತದೆ. ದೊಡ್ಡ ಚಿಕ್ಕಮ್ಮನನ್ನು ಕರ್ಕೊಂಡು ಹೋಗಲಿಕ್ಕೆ ಸಣ್ಣ ಚಿಕ್ಕಮ್ಮ ಬಂದಿದ್ದರು. ನನ್ನ ದೊಡ್ಡ ಚಿಕ್ಕಮ್ಮ ಕೂಗುದು, ನನ್ನನ್ನು ಬಿಟ್ಟು ಹೋಗಲಿಕ್ಕೆ ಬೇಜಾರಾಗ್ತದೆ ಅಂತ. ನನ್ನ ಜಾಕ್ ಸಹ ನೋಡ್ತಾ ನಿಂತಿದೆ ಅಲ್ಲಿ. ಇನ್ನು ನಾಳೆ ನೋಡುವ. ಟಾಟಾ, thank you.